Bheem Dhwani ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಅನುಮತಿ ವಿದ್ಯುತ್ ಗುತ್ತಿಗೆದಾರ ಸಂಘ ಬೆಂಗಳೂರು ದಿನಾಂಕ 22/12/2025ರಂದು ಬಾಗಲಕೋಟೆಯಲ್ಲಿ 2025-30ನೇ ಸಾಲಿನ ಕೇಂದ್ರ ಸಮಿತಿಯ ಪಂಚವಾರ್ಷಿಕ ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷರು ಆದ ಶ್ರೀ ಸಿ ರಮೇಶ್ ಇವರ ನೇತೃತ್ವದ R.R. ತಂಡದ ಅಭ್ಯರ್ಥಿಯಾಗಿ ಪ್ರಚಂಡ ಬಹುಮತದಿಂದ ವಿಜಯಶಾಲಿಯಾಗಿ ನೂತನವಾಗಿ ಆಯ್ಕೆಯಾದ ಕೇಂದ್ರ ಕಾರ್ಯಕಾರಿಣಿ ಸಮಿತಿ ಸದಸ್ಯರು ಆದ ಶ್ರೀ ಮೆಹಬೂಬಾಮಿ ಕಂಟ್ರಾಕ್ಟರ್ ಅವರಿಗೆ ಗಂಜಿಹಾಳ್ ಪರಿವಾರದವರಿಂದ ಸನ್ಮಾನ ಸಮಾರಂಭ ಮಾಡಲಾಗಿದೆ. ಬಂದೆ ನವಾಜ್ ಮೋದಿನವರ.
ಚಪ್ಪಾಳೆ ಮೂಲಕ ಸನ್ಮಾನ ಮಾಡಬೇಕು. ಚಪ್ಪಾಳೆ ಮೂಲಕ.
ಜಯಭೇರಿ ಬಾರಿಸಿದಂತಹ R.R. ತಂಡದ ನೆಚ್ಚಿನ ಅಭ್ಯರ್ಥಿ ಹಾಗೂ ಕೇಂದ್ರ ಸಮಿತಿಯ ನೂತನ ಸದಸ್ಯರಾಗಿ ಆಯ್ಕೆಯಾದ ಮೆಹಬೂಬ್ ಕಾಂಟ್ರಾಕ್ಟರ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಗಂಜಿಹಾಳ್ ಪರಿವಾರದವರಿಂದ ಇಂದು ನಡೆಸಿದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲ ಗುತ್ತಿಗೆದಾರರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದೊಂದು ಒಳ್ಳೆಯ ಬೆಳವಣಿಗೆ. ನಮ್ಮ ತಾಲೂಕಾ ಸಮಿತಿಯವರು ಕೂಡ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆದರೆ ಇದಕ್ಕೆ ನಮ್ಮ ಶ್ರೇಯಸ್ ಗಂಜಾಳ್ ಅವರು ಮೊದಲಿಗರಾಗಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಚುನಾವಣೆಯಲ್ಲಿ ಬಾಗಲಕೋಟೆ ತಾಲೂಕಿನ ನಮ್ಮ ಏನು ಗುತ್ತಿಗೆದಾರರ ಸಮಸ್ಯೆಗಳಿದ್ದಾವೆ, ಬಾಗಲಕೋಟೆ ತಾಲೂಕಿನ ಚುನಾವಣಾ ಪ್ರಚಾರ ಸಮಯದಲ್ಲಿ ನಾವೆಲ್ಲರೂ ಕೂಡ ಅರಿಕೆ ಮಾಡಿಕೊಂಡಿದ್ದೇವೆ ಮಹಬೂಬ್ ಸರ್ ಅವರಿಗೆ. ಮಹಬೂಬ್ ಸರ್ ಅವರು ಕೂಡ ನಮ್ಮ ತಾಲೂಕಿನ ಯಾವುದೇ ಸಮಸ್ಯೆ, ಯಾವುದೇ ಗುತ್ತಿಗೆದಾರ, ಗ್ರಾಮೀಣ ಸೆಕ್ಷನ್ ಆಗಲಿ, ಸಿಟಿ ಸೆಕ್ಷನ್ ಆಗಲಿ, ಸೊ ಎಲ್ಲ ಗುತ್ತಿಗೆದಾರ ಸಮಸ್ಯೆಗಳನ್ನು ತಾವು ಮುಂದಿನ ದಿನಮಾನದಲ್ಲಿ ಅದನ್ನು ಪರಿಹಾರ ಕೈಗೊಳ್ಳಬೇಕು ಮತ್ತು ನಮ್ಮ ತಾಲೂಕಾ ಮತ್ತು ಜಿಲ್ಲಾ ಆಫೀಸ್ ಕಚೇರಿಗಾಗಿ ನಿವೇಶನ ಮತ್ತು ಅದು ಕಟ್ಟಡದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಬೇಕಂತ ಹೇಳಿ ನಮ್ಮ ತಾಲೂಕಾ ಸಮಿತಿ ಮತ್ತು ಗುತ್ತಿಗೆದಾರ ಪರವಾಗಿ ತಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲ ನಮ್ಮ ಸದಸ್ಯರುಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆಯ ಮೇಲೆ ಆಸೀನರಾದಂಥ ಸರ್ವ ಪದಾಧಿಕಾರಿಗಳಿಗೂ ವಂದಿಸುತ್ತಾ, ಹಾಗೆ ನಮ್ಮ ಆಫೀಸ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳಿಗೂ ನಮಿಸುತ್ತಾ, ಹಾಗೆ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಗಂಜಾಳ ಪರಿವಾರ ಒಬ್ಬ ಪೂರ್ಣ ಸದಸ್ಯರಿಗೂ ನನ್ನ ನಮಸ್ಕಾರ.
ವರ್ಗದವರೇ, ಇವತ್ತಿನ ದಿವಸ ಗಂಜಿಹಾಳ ಪರಿವಾರದವರು ಸನ್ಮಾನ ಸಮಾರಂಭ ಇಟ್ಟುಕೊಂಡಿರುವುದು ಬಹಳ ಸಂತೋಷದ ವಿಷಯ. ಒಬ್ಬ ಪರಿವಾರದವರು ಬಂದು ಗುತ್ತಿಗೆದಾರರೊಂದಿಗೆ ಸಂಬಂಧವನ್ನು ಎಷ್ಟು ಇಟ್ಟಿದ್ದಾರೆ ಅಂತ ಇದು ತೋರಿಸುತ್ತದೆ. ಇದರಿಂದ ಗುತ್ತಿಗೆದಾರರ ಹಾಗೂ ಅವರ ಪರಿವಾರದವರ ಎಲ್ಲರ ಸಂಬಂಧ ಗಟ್ಟಿಯಾಗುತ್ತದೆ ಅನ್ನೋ ವಿಷಯ ನಾನು ಈಗ ಹೇಳಬಯಸುತ್ತೇನೆ. ಎಲ್ಲ ಗುತ್ತಿಗೆದಾರರು ಬಂದು ಬೆಂಗಳೂರಿಗೆ ನಮ್ಮ ಯುವ ಕಾಂಟ್ರಾಕ್ಟರ್ಗೆ ವೋಟ್ ಮಾಡುವುದರ ಮುಖಾಂತರ ಆರಿಸಿ ತಂದಿದ್ದೀರಿ. ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸಗಳನ್ನು ಅವರು ಮಾಡುತ್ತಾರೆ. ತಮ್ಗೆ ಯಾವ ತೊಂದರೆ ಇದ್ದರೂ.
ಚುನಾವಣೆಯಲ್ಲಿ ಗೆದ್ದಂಥ ಮಹಬೂಬ್ ಕಾಂಟ್ರಾಕ್ಟರ್ಗೆ ಮತ್ತು ಇಲ್ಲಿ ವೇದಿಕೆ ಮೇಲೆ ಕುಂತಂಥ ಎಲ್ಲ ಗಣ್ಯಮಾನ್ಯರಿಗೂ ನಮಸ್ಕರಿಸುತ್ತಾ, ನನ್ನ ವೃತ್ತಿ ಬಾಂಧವರಿಗೆ, ಮುಂದ್ಗಡೆ ಕುಂತಂಥ ನನ್ನ ಎಲ್ಲ ಗುತ್ತಿಗೆದಾರರಿಗೂ ನಮಸ್ಕರಿಸುತ್ತಾ, ಈಗ ಹೇಳಾಕತ್ತಿದ್ರು ಪರಿವಾರ, ಗಂಜಾಳ ಪರಿವಾರ ಅಂತ. ಅವರು ಮೊದಲಿಂದನೂ ಸಂಘಟನಾದಲ್ಲೇ ಜೀವನ ಮಾಡೋಂಥದ್ದು ಶ್ರೇಯಸ್ಸರ ಅಪ್ಪಾರ ಏನ್ರಿ. ಎಲ್ಲಾರು ಈಗ ಹೇಳತ್ತಿದ್ರಲ್ಲ, ಹಂಗೆ ಹಂಗೆ ಇಟ್ಕೊಂಡಾರ ಇವ್ರು ಸನ್ಮಾನ ಅಂತಾರ. ಸನ್ಮಾನದ ಬಗ್ಗೆ ಕಿತನ ಅವ್ರ ಸಂಘಟನೆ ಬಗ್ಗೆ ಭಾಳ ಒತ್ತು ಕೊಟ್ಟಂಥದ್ದು ಜೀವನದಾಗ ಅವರು ನಡ್ಕೋತ ಬಂದಂಥದ್ದು ದಾರಿ ಅವ್ರದ್ದು. ಹಿಂಗಾಗಿ ಏನು ಚುನಾವಣೆ ಆಗಿ ಇನ್ನ.
ಹಿರಿಯರೇ ಹಾಗೂ ಹೆಸ್ಕಾಂ ಸಿಬ್ಬಂದಿಯವರೇ ಹಾಗೂ ಸಮಸ್ತ ಬಾಗಲಕೋಟೆ ತಾಲೂಕಿನ ಗುತ್ತಿಗೆದಾರರೇ, ಈ ಸನ್ಮಾನ ಸಮಾರಂಭವನ್ನು ಗಂಜಿಹಾಳ ಪರಿವಾರದಿಂದ ಹಮ್ಮಿಕೊಂಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ನನಗೂ ಮೊದಲ ಇವ್ರು ಗಂಜಾಳವರ ಈಗ ಅಂದ್ರೆ ಒಂದು ಹತ್ತತ್ರ ಒಂದು ವರ್ಷ ಆಯ್ತು ಅವ್ರ ಇನ್ವಾಲ್ವ್ಮೆಂಟ್. ಇದು ನೋಡಿದ್ರೆ ಈಗ ಈ ಇಲೆಕ್ಷನ್ ಇದ್ರಾಗ ಡೈಲಿ ಮಾತಾಡ್ತಿದ್ರು ನಾನು ಸಾಯಂಕಾಲ, ಇವ್ರಿಗೆ ಅಪ್ರೋಚ್ ಆಯ್ತು ನಾನು ಹಿಂಗ ಹಿಂಗ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು, ಬಾಗಲಕೋಟೆ ಜಿಲ್ಲೆಯ ನಮ್ಮ ಬಾಗಲಕೋಟೆ ಕೇಂದ್ರ ಸ್ಥಾನದ ಬಾಗಲಕೋಟೆ ತಾಲೂಕಿನ ಎಲ್ಲ ಗುತ್ತಿಗೆದಾರರೇ ಹಾಗೂ ನಮ್ಮ ಗಂಜಾಳ ಸಾಹೇಬರ ಪರಿವಾರದ ಗಂಜಾಳ ಸಾಹೇಬ್ರವರೇ, ಅವರ ಇಬ್ಬರು ಚಿರಂಜೀವಿಗಳೇ ಹಾಗೂ ಮಾತೋಶ್ರೀ ಅವರೇ ಹಾಗೂ ನಮ್ಮ ಇಬ್ಬರು ಸಿಸ್ಟರ್ಸ್ಗಳೇ, ನನಗೆ ಇವತ್ತು ಇಷ್ಟು ಸಂತೋಷ ಆಗ್ತಾ ಇದೆ ಅಂದರೆ, ನನಗೆ ಮೊಟ್ಟ ಮೊದಲು ಸಂಘಟನೆ ಬಗ್ಗೆ ನನಗೆ ರಮೇಶ್ ಗಂಜಾಳ್ ಸರ್ ಅವ್ರು ಹೆಂಗೆ ಹೇಳ್ತಿದ್ರಂದ್ರೆ, ಏನು ನೀನು ಈ ರೀತಿ ಸಂಘಟನೆ ಮಾಡ್ತಾ ಇದ್ದಿ, ಹೆಂಗೆ ಮಾಡ್ತಾ ಇದ್ದಿ ಅಂದ್ರೆ, ನಾನೊಂದು ವರ್ಡ್ ಹೇಳಿದ್ನವ್ರಿಗೆ, ಇಲ್ಲ ಸರ್, ನಾನು ಸಂಘಟನೆ ನಾನು ಮಾಡ್ತಾ ಇಲ್ಲ, ನನ್ನ ರಕ್ತದಲ್ಲೇ ಅದು ಸಂಘಟನೆ ಶಕ್ತಿ ಬಂದಿದೆ. ಯಾಕಂದ್ರೆ ನನ್ನ ಅಜ್ಜನೂ ಕಾಂಟ್ರಾಕ್ಟರ್, ನಮ್ಮ ಅಪ್ಪನೂ ಕಾಂಟ್ರಾಕ್ಟರ್, ನಾನು ಕಾಂಟ್ರಾಕ್ಟರ್, ಏಪ್ರಿಲ್ದಿಂದ ನನ್ನ ಮಗನೂ ಕಾಂಟ್ರಾಕ್ಟರ್ ಆಗ್ತಾನಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಯಾಕಂದ್ರೆ 1992ರಿಂದ ನಾನು ಈ ವೃತ್ತಿಯನ್ನು ಪ್ರಾರಂಭಿಸಿದ್ದೇನೆ. 92ರಿಂದ ಗುತ್ತಿಗೆ ಕೆಲಸ ನಮ್ಮ ತಂದೆಯರ ಜೊತೆಯಲ್ಲಿ ಬರ್ತಿದ್ದೆ. ನಮ್ಮ ಗೋವೆ ಸರ್ ಕಾರ್ಯದರ್ಶಿಯರಾಗಿದ್ದರು. ಹಾಗೂ ಕೆಲವು ನಮ್ಮ MJ contractor ಅವರು, ನಂದಿ ಎಲೆಕ್ಟ್ರಿಕಲ್ದವರು, ಅವ್ರ ಜೊತೆಯಲ್ಲಿ ಸುಮ್ಮ ನಾನು ಅವ ಸ್ಕೂಟರ್ ಹೊಡಿಯೋದು ನನ್ಗೆ ಭಾಳ ಹವ್ಯಾಸ ಇತ್ತು. ನಮ್ಮ ತಂದೆ ಅಖಂಡ ಜಿಲ್ಲಾ ಬಿಜಾಪುರ ಜಿಲ್ಲಾ ಅಧ್ಯಕ್ಷರಿದ್ದಾಗ ಮೀಟಿಂಗ್ ಹೋದಾಗ ನಾನು ಹೊರಗೆ ಕುಂದಿರ್ತಿದ್ರು ಅವರು. ನಾವು ಸುಮ್ಮ ಹೊರಗೆ ಕುಂತ ನೋಡ್ತಿದ್ದೆ, ಇನ್ನು ಒಳಗೆ ಕುಂತ್ರು ಭಾಳ ಆಟ ಆಡ್ತಾನೆ ಅಂತೇಳಿ ಇವರೆಲ್ಲ ಗೋಯವ್ರು ಒಳಗೆ ಕುಂತು ಚುಪ್ ಬಾರ್ ಬಿಡ್ ಜಾವಿ ಅಂತಿದ್ರು ನನಗೆ. ಅದಕ್ಕೆ ಅವ್ರ ಸಂಘಟನೆಗಳು ನೋಡಿದೆ, ಆದ್ರೆ ಅವ್ರಂಗೆ ನಮಗೆ ಮಾಡಕ್ ಆಗಂಗಿಲ್ಲ. ಯಾಕಂದ್ರೆ ಅವ್ರು ಯಾವ ರೀತಿ ಸಂಘಟನೆ ಮಾಡ್ಯಾರ ಅಂದ್ರೆ, ಈಗ ಗುತ್ತಿಗೆದಾರರು ಏನ್ ಸಂಘಟನೆ, ಅವಾಗ ಆಫೀಸರ್ಸ್ಗಳು ಹೆಂಗಿದ್ರು ಅಂದ್ರೆ ಫ್ರೆಂಡ್ಲಿ ಇದ್ರು. ನಾವು ನಮ್ಮ ಕೂಡ ಹೆಂಗೆ ಫ್ರೆಂಡ್ಲಿ ಇಲ್ಲ. ಅವ್ರ ಆಫೀಸರ್ಸ್ ಆಗ್ಯಾದ್ರ ನಾವು ಗುತ್ತಿಗೆದಾರ ಆಗ್ಯಾರ. ಅದಕ್ಕೆ ಏನೈತಿ, ಈಗ ನಾವು ಅವ್ರು ಕೂಡ ಫ್ರೆಂಡ್ಲಿ ಆಗಿ ಕೆಲಸ ಮಾಡೋಣ ಗುತ್ತಿಗೆದಾರದು. ಯಾಕಂದ್ರೆ ಬಾಗಲಕೋಟೆ ತಾಲೂಕಿನಲ್ಲಿ ನಾ ಸುಮಾರು ಈಗ ಮೂರನೇ ಅವಧಿ ನಂದು, ನಾ 2007ರಿಂದ ನೋಡ್ತಾ ಇದ್ದೀನಿ. ನಾವು ಮಾರುತಿಯವರು ವಿರುದ್ಧ ಆದೀವಿ, ಕರಡಿಗುಡ್ರ ವಿರುದ್ಧ ಆದೀವಿ, ಎಲ್ಲರೂ ವಿರುದ್ಧ ಆದ್ರೂ ಕೂಡ ನಿಮ್ದು ಸಂಘಟನೆ ಏನಂತಂದ್ರೆ ಬಾಗಲಕೋಟೆಯಲ್ಲಿ ಸಂಘಟನೆ ಅನ್ನೋರು ಯಾರು ಇದ್ದಿಲ್ಲ. ಈಗೇನೈತೆ ಸಂಘಟನೆ ಮಾಡ್ಲಿಕ್ಕೆ ನಮ್ಮ ಶ್ರೇಯಸರ್ ತಯಾರಾದಾರ. ಶ್ರೇಯಸರ್ ಜೊತೆಯಲ್ಲಿ ನೀವೆಲ್ಲಾ ಗುತ್ತಿಗೆದಾರರು ಒಂದಾಗಿರಿ ನೀವು. ಯಾಕಂದ್ರ ನಾವು ಒಂದಾಗೋದ್ರಿಂದ ಏನ್ ನಮ್ಮ ಕೆಲಸ ಕಾರ್ಯಗಳಾಗ್ತಾವ ಅನ್ನೋದು ಗುತ್ತಿಗೆದಾರ ಈಗ ಗೊತ್ತಾಗಿದೆ ನಮ್ಮ ಬಾಗಲಕೋಟೆಗೆ. ಈಗ ತಾತ್ಕಾಲಿಕವಾಗಿ ಒಂದು ಬಾಡಿಗೆ ಜಾಗವನ್ನು ನಾ 29ರ ನಂತರ ಪ್ರಾರಂಭಿಸ್ತೀವಿ. ಯಾಕಂದ್ರೆ ಹೇಳ್ಬಿಟ್ರೆ ರಾಜ್ಯಾಧ್ಯಕ್ಷರು, ಅದ್ರ ಬಾಡಿಗೆ ಏನಿದೆ ನಾವು ಕೊಡ್ತೀವಿ, ಡಿಪಾಸಿಟ್ ಏನಿದೆ ನೀವು ಯಾವುದೇ ಇದ್ರು 29ರೊಳಗೆ ನೀವು ಫೈನಲ್ ಮಾಡ್ಕೊಂಬರ್ರಿ ಅಂದ್ರೆ ನಮ್ಮ ಮಣಿಕೇರಿಯವ್ರಿಗೆ ಹೇಳಿದೀವಿ, ಮತ್ತೆ ತೊಯ್ದಲಿಯವ್ರಿಗೆ ಹೇಳಿದೀವಿ, ಮತ್ತೆ ನಿಮಗೂ ಹೇಳಿದ್ವಿ ನಾವು. ಎಲ್ಲಾರ ಜಾಗ ಇದ್ರು ಕೂಡ ನೋಡ್ರಿ, ನೋಡಿ ಆ ಜಾಗವನ್ನ 29ರೊಳಗೆ ಕೊಟ್ರೆ ಅದ್ರ ಹಣ ಎಷ್ಟೈತೆ ಮಂಜೂರು ಮಾಡ್ಕೊಂಡ್ ಬರ್ತೀನಿ. ಮುಂದಿನ ದಿನದಲ್ಲಿ ನಾವು ಗುತ್ತಿಗೆದಾರರಿ ಒಂದಾಗಿ ನಾವು ಮಾಡೋದ್ರಿಂದ ನಮ್ಮ ಎಲ್ಲ ಹೆಸ್ಕಾಂ ಅಧಿಕಾರಿ ವೃಂದದವ್ರು ಹೆಂಗದಾರ ಅಂದ್ರೆ ನಮ್ಮ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ಅದಾರ ನೋಡಿ. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಹೆಸ್ಕಾಂ ನಮ್ಮ AOS account officer ಬಂದಾರ, ಆಡಿಟ್ ಆಫೀಸರ್ ಬಂದಾರ, ನಮ್ಗೆ ಹಣ.
ತಮ್ಮೆಲ್ಲರಿಗೆ ಸ್ವಾಗತ. National automobile Bagalkot. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.